Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ಬೆಳಿಗ್ಗೆನೆ ತಿಂಡಿಗೆ ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು. ನೀವ್ಯಾರಾದರೂ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಪಲಾವ್ ಆದರೂ ಮಾಡ್ಬೋದು, ಟೊಮೊಟೊ ಬಾತ್ ಆದರೂ ಮಾಡ್ಬೋದು. ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬರೀ ಟೊಮೊಟೊ, ಈರುಳ್ಳಿ, ಸ್ವೀಟ್ ಕಾರ್ನ್ ಹಾಕಿ ಮಾಡಿದ್ದೀನಿ ನೋಡಿ. ಬೆಳಿಗ್ಗೆ ಟಿಫನ್ಗಿದೆ, ಮಕ್ಕಳ ಟಿಫನ್ಗೆ ಅದು ಮಾಡಿಬಿಟ್ಟು ನನಗೆ, ನಮ್ಮ ಯಜಮಾನ್ರಿಗೆ ರಾತ್ರಿ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೀವಿ. ನನ್ನ ಮಗ ಮಾಡಿದ ಸಾಂಬಾರಿದು, ಆಲೂಗಡ್ಡೆ ಬೇಳೆ ಸಾಂಬಾರು ಮಾಡಿದ್ದ, ಅದಕ್ಕೆ ಮುದ್ದೆ ಮಾಡ್ಕೊಂಡ್ವಿ. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗಷ್ಟೇ ಅಂಗಡಿಗೆ ಹೋಗಿ ಬಂದೆ. ಇವತ್ತು ಬೆಳಿಗ್ಗೆನೆ ಇದು ಏನಪ್ಪ ಅದು, ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಮಾಡಿದ್ದೀನಿ. ಸಖತ್ತಾಗಿತ್ತು. ಅದರ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತೀನಿ. ಅಂದರೆ ರೆಸಿಪಿ ತೋರಿಸಲ್ಲ, ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬರೀ ಸ್ವೀಟ್ ಕಾರ್ನು, ಈರುಳ್ಳಿ, ಟೊಮೊಟೊ ಇಷ್ಟು ಹಾಕಿ ಪಲಾವ್ ಮಾಡಿದ್ದೆ. ಸಖತ್ತಾಗಿತ್ತು. ಇವತ್ತು ಬೆಳಿಗ್ಗೆ ಟಿಫನ್ಗೆ ಅದೇ. ಆಮೇಲೆ ನೈಟು ನನ್ನ ಮಗ ಸಾಂಬಾರು ಮಾಡಿದ್ದ. ನಿನ್ನೆ ಫುಲ್ ನಂದು ಅಡುಗೆನೇ ಇಲ್ಲ. ಅವನೇ ನನ್ನ ಮಗ ರಜೆ ಇತ್ತಲ್ಲ ಸಂಡೇ, ಅದಕ್ಕೆ ಅವನೇ ಅನ್ನ ಸಾಂಬಾರೆಲ್ಲ ಮಾಡಿದ್ದ. ಅದೇ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ತಿಂದೆ ನಾನು ಬೆಳಿಗ್ಗೆನೆ ಮುದ್ದೆ, ಅದ್ರ ಜೊತೆಗೆ ಸ್ವಲ್ಪ ಪಲಾವ್ ತಿಂದೆ. ಆಮೇಲೆ ಇವಾಗ ಬಸ್ಸಾರು ಮಾಡಬೇಕು. ಸ್ವಲ್ಪ ಪಲಾವ್ ಐತೆ, ಆದರೆ ಎಲೆಕೋಸು ನನ್ನ ಮಗಳು ಕಟ್ ಮಾಡಿಟ್ಟಿದ್ದಾಳೆ, ನಿನ್ನೆನೇ ಕಟ್ ಮಾಡಿಟ್ಟವಳೆ. ಆದರೆ ಮಾಡೋಕ್ಕಾಗಿಲ್ಲ. ನನ್ನ ಮಗ ಅಷ್ಟೊತ್ತಿಗೆ ಮಾಡ್ದ, ಅವನು ನಾನು ಮಾಡ್ತೀನಿ ಅಂತ ಮಾಡ್ದ. ಅದಕ್ಕೆ ಅದು ಇವಾಗ ಹಾಗೆ ಐತೆ. ಅದನ್ನು ಇವಾಗ ನಾನು ಪಲ್ಯ ಮಾಡೋಣ ಅಂತ ಇದ್ದೀನಿ. ಆಮೇಲೆ ಜೊತೆಗೆ ಕೊತ್ತಂಬರಿ ಸೊಪ್ಪೆಲ್ಲ ಇರಲಿಲ್ಲ, ಅದಕ್ಕೆ ಹೋಗಿ ಕೊತ್ತಂಬರಿ ಸೊಪ್ಪೆಲ್ಲ ತಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪು ತಂದೆ, ಹಾಗೆ ಸ್ವಲ್ಪ ಹಣ್ಣು, ಮೊಳಕೆ ಕಾಳೆಲ್ಲ ತೊಗೊಬಂದೆ ನೋಡಿ. ಜಾಸ್ತಿ ದಿವಸ ಆಯಿತು ಹುಳ್ಳಿ ಕಾಳು, ಮೊಳಕೆ ಹುಳ್ಳಿ ಕಾಳು ತಿಂದು, ಅದಕ್ಕೆ ಮೊಳಕೆ ಹುಳ್ಳಿ ಕಾಳು ತಂದೆ. ಆಮೇಲೆ ನೋಡಿ, ಚೇಪೆಕಾಯಿ, ಚೇಪೆ ಹಣ್ಣು, ಆಮೇಲೆ ಇದು ಏನಪ್ಪ ಅದು, ಆಪಲ್ಲು, ಚೇಪೆ ಹಣ್ಣು, ಚೇಪೆಕಾಯಿ, ಆಪಲ್ಲು, ಆಮೇಲೆ ಕಡಲೆಕಾಯಿ ತಂದಿದ್ದೀನಿ ನೋಡಿ. 100 ರೂಪಾಯಿ ಕೆಜಿ ಕಡಲೆಕಾಯಿ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಕಡಲೆಕಾಯಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೊಳಕೆ ಹುಳ್ಳಿಕಾಳು ಎಲ್ಲ ತಗೊಂಡು ಬಂದೆ. ಚೇಪೆಕಾಯಿ, ಆಪಲ್ ಎಲ್ಲ ತಂದೆ. ಫ್ಲಿಪ್ಕಾರ್ಟಲ್ಲಿ ಆಪಲ್ ತರಿಸ್ತಾ ಇದ್ದೆ. ಫ್ಲಿಪ್ಕಾರ್ಟಲ್ಲಿ 10 ರೂಪಾಯಿ ಜಾಸ್ತಿ ಇತ್ತು ಇವತ್ತು, ಅದಕ್ಕೆ ಅಂಗಡೀಲಿ ತೊಗೊಂಬಂದೆ. ಅಂಗಡೀಲಿ 10 ರೂಪಾಯಿ ಕಮ್ಮಿ ಇತ್ತು, ಅದಕ್ಕೆ ಅಂಗಡೀಲಿ ತೊಗೊಂಬಂದೆ. ಇವಾಗ ಸ್ಕೂಲ್ಗೆ ಹೋಗೋದು ಬೇಡ, ನಮ್ಮ ಯಜಮಾನ್ರೆ ಕರ್ಕೊಂಬರ್ತಾರೆ. ಬೆಳಗ್ಗೆನೂ ಅವರೇ ಬಿಟ್ಟರು, ಇವಾಗ ಬರುವಾಗೂ ಅವರೇ ಕರ್ಕೊಂಬರ್ತಾರೆ. ಅದಕ್ಕೆ ನಾನಿವತ್ತು ಬಿಡೋದು ಇಲ್ಲ, ಕರ್ಕೊಂಬರೋದು ಇಲ್ಲ. ಅದಕ್ಕೆ ಇವಾಗ ಎಲೆಕೋಸು ಐತೆ, ಎಲೆಕೋಸ್ದು ಬಸ್ಸಾರು ಮಾಡ್ಲಾ ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಪಲಾವ್ ಇದೆ, ಆಮೇಲೆ ನೆನ್ನೆದು ನೈಟ್ ಮಾಡಿದ್ದು ಸ್ವಲ್ಪ ಸಾಂಬಾರು ಐತೆ, ಮಾಡ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದರೆ ಕಟ್ ಮಾಡಿ ಇಟ್ಬಿಟ್ಟವಳೆ, ಸಾರು ಮಾಡಿಲ್ಲ ಅಂದ್ರೂ ಪಲ್ಯ ಆದರೂ ಮಾಡ್ಬೋದಲ್ವ, ಅದಕ್ಕೆ ಇವಾಗ ಮಾಡೋಣ ಅಂತ ಅಂದ್ಕೊಂಡು ಅಂಗಡಿಗೆ ಹೋಗಿ ಬಂದಲ್ಲ, ಸಾಕಾಯಿತು ಅಂತ ಕೂತ್ಕೊಂಡಿದ್ದೀನಿ. ನನ್ನ ಮಗಳು ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ. ಸೆಕೆ ಆಯಿತು ನನಗೆ ಹೋಗಿ ಬರೋ ಅಷ್ಟರಲ್ಲಿ. ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡು ಇವಾಗ ಮಾಡಬೇಕು. ನೋಡಿ, ಕೋಸ್ ಕಟ್ ಮಾಡು ಅಂದರೆ ಎಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದಾಳೆ, ಎಷ್ಟು ದೊಡ್ಡ ದೊಡ್ಡದಾಗಿ ಮಾಡಿದ್ದಾಳೆ ನೋಡಿ. ನಾನು ಈ ಥರ ಮಾಡಲ್ಲ, ಸಣ್ಣಗೆ ಮಾಡ್ತೀನಿ. ಅವಳಿಗೆ ಮಾಡೋಕ್ಕೆ ಹೇಳಿದ್ದಕ್ಕೆ ಇಷ್ಟು ದೊಡ್ಡ ದೊಡ್ಡದಾಗಿ ಮಾಡಿದ್ದಾಳೆ. ಲೈಟ್ ಆಫ್ ಮಾಡಿದೆ ನಾನು. ಇವತ್ತು ಒಳ್ಳೆ ಬಿಸಿಲು, ಚೆನ್ನಾಗಿ ಬಿಸಿಲು ಚೆನ್ನಾಗಿದೆ ಇವತ್ತು, ಒಳ್ಳೆ ಬಿಸಿಲಿದೆ ಇವತ್ತು. ಆದರೆ ಬಟ್ಟೆ ಹಾಕ್ಲಿಲ್ಲ ನಾನು ಮಿಷಿನ್ಗೆ. ಅಲ್ಲಿ ಫುಲ್ ಕಂಬಳಿ ಹುಳ ಬರ್ತೈತೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಇವಾಗ ಮಳೆ ಹುಯ್ತಾ ಇರೋದಕ್ಕೂ ಪೂರ್ತಿ ಕಂಬಳಿ ಹುಳ ಬರ್ತೈತೆ. ಅದಕ್ಕೆ ಮಿಷಿನ್ಗೆ ಬಟ್ಟೆ ಹಾಕಿಲ್ಲ. ಹಿಟ್ಟಿದೆಯಲ್ಲ ಸೊಳ್ಳೆಗೆ ಹೊಡೆಯೋದು ಹಿಟ್ಟು, ಅದನ್ನೆಲ್ಲ ಕಡೆ ಒಡೆದು ಬಿಟ್ಟಿದ್ದೀನಿ. ಅದಕ್ಕೆ ನಾನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿಲ್ಲ. ಬಿಸಿಲಿದ್ರೂ ಬಟ್ಟೆ ಹಾಕ್ಲಿಲ್ಲ. ಬಟ್ಟೆ ಹಾಕಬೇಕು ಅಂತ ಅನ್ನಿಸ್ತಾ ಇತ್ತು, ಎಷ್ಟು ಚೆನ್ನಾಗಿ ಬಿಸಿಲಿತ್ತು ಇವತ್ತು, ಆದರೆ ಹಾಕಿಲ್ಲ ನಾನು. ಇವಾಗ ಈ ಕೋಸು ಬೇಯಿಸೋಕೆ ಇಡ್ತೀನಿ. ಇದ್ರ ಜೊತೆಗೆ ಹೆಸ್ರು ಕಾಳು ಹಾಕಿ ಕುಕ್ಕರಲ್ಲಿ ಇಟ್ಬಿಡ್ತೀನಿ, ಬೇಗ ಆಗುತ್ತೆ. ಇವಾಗ ಹಂಗೆ ಮಾಡ್ತೀನಿ, ಪಲ್ಯ ಮಾಡ್ತೀನಿ ಅಷ್ಟೆ. ಸಾರು ಮಾಡಿದ್ರೆ ನೈಟ್ಗಾಗುತ್ತೆ, ನೋಡೋಣ. ಸ್ವಲ್ಪ ಸಾಂಬಾರು ಐತೆ, ಪಲಾವ್ ಐತೆ, ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಇದು ಅದ್ರ ನೆಕ್ಸ್ಟ್ ಡೇ ಪಲ್ಯ ಮಾಡಿಬಿಟ್ಟು ಆಮೇಲೆ ಮತ್ತೆ ನಾನು ವಿಡಿಯೋ ಮಾಡಲೇ ಇಲ್ಲ. ಅದ್ರ ನೆಕ್ಸ್ಟ್ ಡೇ ಬೆಳಿಗ್ಗೆ ನೋಡಿ ರವೆ ಇಡ್ಲಿನೂ ಮತ್ತು ಕಾಯಿ ಚಟ್ನಿ ಮಾಡಿದ್ದೀನಿ. ಎಲ್ಲರದು ಟಿಫನ್ ಆಯಿತು. ನನ್ನ ಮಗಳು ಇವಾಗ ತಿಂತಾ ಇದ್ದಾಳೆ ನೋಡಿ, ರೆಡಿ ಆಗೋಕ್ಕೆ ರೆಡಿಯಾಗಿ ತಿಂತಾ ಇದ್ದಾಳೆ ಕಾಲೇಜ್ಗೆ ಹೋಗೋಕ್ಕೆ. ಹಾಯ್ ಫ್ರೆಂಡ್ಸ್, ನೋಡಿ ನನಗೆ ಮನೇಲಿ ಹಾಕೋಣ ಹೊಸ ಸ್ಲಿಪ್ಪರ್ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಬಂದಿದೆ ಇವಾಗ.
ಮಗಳು ಪಾಪ ಮಾಡೋ ಬೂಟ್ ಕೇಳಿ ಕೇಳಿ ಬೇಸರ ಆಯ್ತು.
ಈ ಸತಿ ಈ ಕಲರ್, ಹೋದ ಸತಿ ಪರ್ಪಲ್ ಕಲರ್, ಈ ಸತಿ ಈ ಕಲರ್ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗೈತೆ.
ಆಮೇಲೆ ಏನು ಇಕ್ಬೇಕು?
ನನ್ನ ಸೈಜು. ಮನೆ ಒಳಗಡೆ ಹಾಕಕ್ಕೆ.
ಆಮೇಲೆ ಏನು ಇಕ್ಬೇಕು?
ಮನೆ ಒಳಗಡೆ ಹಾಕೋಣಕ್ಕೆ ಈ ಥರ ತಗೊಂಡಿದ್ದೀನಿ. ಆಫರ್ ಇತ್ತು, 6 ಮತ್ತು 7 2 ದಿವಸ ಆಫರ್ ಇತ್ತು, ಅವಾಗ ಆರ್ಡ್ರ್ ಮಾಡಿದ್ದು. ಆಮೇಲೆ ಅದ್ರ ಜೊತೆ ಇದು ಒಂದು ಆರ್ಡ್ರ್ ಮಾಡಿದ್ದೀನಿ.
ಅದು ಇಕ್ಬೇಕು.
ಅದ್ರ ಜೊತೆ ಇದು ಆರ್ಡ್ರ್ ಮಾಡಿದೆ, ಚಪಾತಿ ಆಮೇಲೆ ಬ್ರೆಡ್ಡು ಎಲ್ಲ ರೋಸ್ಟ್ ಹಿಂಗೆತ್ತಕ್ಕೆ. ನಮ್ಮ ಮನೇಲಿ ಇದ್ದಿದ್ದು ಮುರಿದೋಯ್ತು, ಇಲ್ಲಿ ಕಟ್ಟಾಗ್ಬಿಡ್ತು. ಅದು ಯು ಶೇಪಲ್ಲಿರೋದು ತಗೊಂಡಿದ್ದೆ, ಇಲ್ಲಿ ಕಟ್ಟಾಗ್ಬಿಟ್ಟಿತ್ತು. ಅದಕ್ಕೆ ಈ ಸತಿ ಈ ಥರ ಇರೋದು ತಗೊಂಡಿದ್ದೀನಿ. ಇದು ಯಾವ ಕಾರಣಕ್ಕೂ ಕಟ್ಟಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. 80 ರುಪೀಸ್ ಇದು. ಎಷ್ಟು ಗಟ್ಟಿ ಇದೆ, ಆಮೇಲೆ ಎಷ್ಟು ದಪ್ಪ ಇದೆ ನೋಡಿ. ಇದು ಎಷ್ಟು ದಪ್ಪ ಇದೆ ನೋಡಿ, ತೆಳುಗಿಲ್ಲ, ದಪ್ಪ ಐತೆ, ಗಟ್ಟಿ ಐತೆ. ಚಪಾತಿ ತಿರುವಾಕಕ್ಕೆ ಬ್ರೆಡ್ ರೋಸ್ಟ್ ಮಾಡಿದಾಗ ಯೂಸ್ ಆಗುತ್ತೆ. ಆಮೇಲೆ ಬೋಂಡಾ ಬಜ್ಜಿ ಏನಾದರೂ ಮಾಡಿದಾಗ ಹಿಂಗೆ ಎತ್ತಕ್ಕೆ ಚೆನ್ನಾಗೈತೆ. ಸಖತ್ ಗಟ್ಟಿ ಐತೆ, ಎಷ್ಟು ದಪ್ಪ, ಸ್ಟೇನ್ಲೆಸ್ ಸ್ಟೀಲು. ಆಮೇಲೆ ಇಲ್ಲಿ ತಗ್ಲಾಕೋದು ಇದೆ ನೋಡಿ, ಈ ಥರ ವಾಶ್ ಮಾಡಿದ್ಬಿಟ್ಟು ವಾಶ್ ಮಾಡಿ ಈ ಥರ ತಗ್ಲಾಕ್ಬೋದು. ಚೆನ್ನಾಗಿದೆ, ಇದು ಮುರಿದೋಗಲ್ಲ. ಹೋದ್ ಸತಿ ಯು ಶೇಪಲ್ಲಿರೋ ತಗೊಂಡಿದ್ದೆ, ಅದು ಹಿಂಗೆ ಮಾಡಿ ಮಾಡಿ ಮಾಡಿನೇ ಇಲ್ಲಿ ಕಟ್ಟಾಗ್ಬಿಡ್ತು. ಇದು ಕಟ್ಟಾಗೋ ಸ್ಟೇಜ್ ಇಲ್ಲ, ಇದು ಚೆನ್ನಾಗೈತೆ. ಮೀಶೋದಲ್ಲಿ ಆಫರ್ ಇತ್ತಲ್ಲ ಅವಾಗ ಇದು. ಆಮೇಲೆ ನನಗೆ ಇದು ಬುಕ್ ಮಾಡಿದೆ, ಇವತ್ತು ಬಂತು. ನಮ್ಮ ಮನೇಲಿ ಹಾಕೋದು ಅದು ತುಂಬ ದಿವಸ ಆಯಿತು, ಹಳೇದಾಗ್ಬಿಟ್ಟು ಆಮೇಲೆ ಎಲ್ಲ ಕಡೆ ಕಿತ್ತೋತಾ ಇತ್ತು, ಅದಕ್ಕೆ ಇದು ಮಾಡಿದೆ. ಇದು ಅದು ಪರ್ಪಲ್ ಕಲರು, ಇದು ಸಿಮೆಂಟ್ ಕಲರು, ಕೆಳಗಡೆ ವೈಟ್. ಸಖತ್ತಾಗೈತೆ, ಆಫರ್ ಇತ್ತು, ಅದಕ್ಕೆ ಮಾಡಿದೆ. ನನ್ನ ಫೇವ್ರೆಟ್ ಸ್ಲಿಪ್ಪರ್ ಗೊತ್ತಾ ಇದು, ಸಖತ್ತಾಗೈತೆ. ನನ್ನ ಫೇವ್ರೆಟ್ ಸ್ಲಿಪ್ಪರ್. ಆಚೆ ಹಾಕ್ಕೊಂಡು ಓಡಾಡೋಕ್ಕೂ ಸಖತ್ತಾಗೈತೆ ಇದು, ಬೆಚ್ಚಗಿರುತ್ತೆ, ಚಳಿನೇ ಆಗಲ್ಲ. ನಾನು ಈ ಥರ ಹಾಕ್ಕೊಂಡು ಓಡಾಡಿ ಓಡಾಡಿ ಬರೀ ಕಾಲು ನೆಲದ ಮೇಲೆ ಇಕ್ಕದೇ ಮರ್ತೋಗೈತೆ ನನಗೆ. ಬರೀ ಕಾಲಲ್ಲಿ ಒಂದು ಸೆಕೆಂಡ್ ನಿಂತ್ಕೊಂಡ್ರೂ ಹಿಂಸೆ ಆಗ್ತಾ ಇರ್ತೈತೆ ನನ್ನ ಚಪ್ಪಲಿ ಎಲ್ಲಿ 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 ಅಂತ, ಆ ಥರ. ಅದಕ್ಕೆ ಅದು ಆರ್ಡ್ರ್ ಮಾಡಿದೆ, ಆಫರ್ ಇತ್ತು ಕಮ್ಮಿ ದುಡ್ಡಿಗೆ, ಅದಾಪ್ ಮಾಡಿದೆ. ಇನ್ನು ನೆಕ್ಸ್ಟ್ 19ನೇ ತಾರೀಕಿದೆ, ಮೀಶೋದಲ್ಲಿ ಸೇಲ್ ನಡೀತಾ ಇತ್ತು, ಆವಾಗ ತಗೊಂಡೆ. ಆವಾಗ ಆರ್ಡ್ರ್ ಮಾಡಿದ್ದಕ್ಕೆ ಇವಾಗ ಬಂದೈತೆ. ಇವತ್ತು ಬೆಳಗ್ಗೆ ರವೆ ಇಡ್ಲಿ ಮಾಡಿದ್ದೆ ತಿಂಡಿಗೆ. ಇವಾಗ ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಇವಾಗ ರಾತ್ರಿಗೆ ಅವಳೆ ಪಲಾವ್ ಮಾಡು ಅಂತ ಹೇಳಿದ್ದೀನಿ, ಪಲಾವ್ ಮಾಡ್ತಾಳೆ. ಆಮೇಲೆ ನಾನು ನನ್ನ ಮಗಳು ಪಾನಿಪುರಿ, ಸೇವ್ ಪುರಿ, ಮಿಲ್ಕ್ ಶೇಕು ಎಲ್ಲ ಕುಡ್ಕೊಂಡು ಬಂದುಬಿಟ್ಟು ಹೊಟ್ಟೆ ತುಂಬ ಇವತ್ತು ಮಧ್ಯಾಹ್ನಕ್ಕೆ ಅದೇ ಊಟ.
ಅವಳು ಸೇವ್ ಪೂರಿ, ಆಮೇಲೆ ಮಸಾಲೆ ಪೂರಿ, ಮಸಾಲೆ ಪೂರಿನ ಅಲ್ಲ, ನಿಪ್ಪಟ್ಟು ಮಸಾಲ ಮತ್ತು ಸೇವ್ ಪೂರಿ, ಒಂದು ಬಾದಾಮ್ ಮಿಲ್ಕ್ ಶೇಕ್ ಕುಡಿದ್ಲು, ಬಾನಾನಾ ಮಿಲ್ಕ್ ಶೇಕು. ನಾನು ಪಿಸ್ತಾ ಮಿಲ್ಕ್ ಶೇಕು, ಆಮೇಲೆ ಒಂದು ಮಸಾಲೆ ತಿಂದೆ. ಇವತ್ತಿಷ್ಟು ಊಟ ಆಯಿತು. ರಾತ್ರಿಗೆ ಪಲಾವ್ ಮಾಡ್ತಾಳೆ. ಎಷ್ಟು ಸೆಕೆ ಇವತ್ತು, ಚೆನ್ನಾಗಿ ಬಿಸಿಲೈತೆ. ಆಯ್ತೇನೆ? ಕರೆಂಟ್ ಬೇರೆ ಇಲ್ಲ ಫ್ರೆಂಡ್ಸ್, ಸೆಕೆ, ಕರೆಂಟ್ ಇಲ್ಲ. ಎಷ್ಟೊಂದು ದಿವಸ ಆಯಿತು ಈ ಥರದ್ದು ಮುರಿದೋಗಿ, ತಗೊಳಕ್ಕೆ ಆಗಿರಲಿಲ್ಲ. ಈ ಸತಿ ತಗೊಂಡೆ. ಆದರೆ ಮೀಶೋದಲ್ಲಿ ಈ ಥರದ್ದು ತೋರಿಸ್ತಾ ಇರಲಿಲ್ಲ, ಆ ಯು ಶೇಪ್ ಥರದ್ದೇ ತೋರಿಸ್ತಾ ಇದ್ರು. ಆದರೆ ನನಗೆ ಅದು ತಿರ್ಗಾ ಅದನ್ನೇ ತಗೊಳಕ್ಕೆ ಇಷ್ಟ ಆಗಿಲ್ಲ, ಯಾಕಂದರೆ ಇಲ್ಲಿ ಕಟ್ಟಾಗುತ್ತೆ ಅಂತ. ಇದು ಕಟ್ಟಾಗೋದೇ ಇಲ್ಲ. ಆಮೇಲೆ ಗಟ್ಟಿನೂ ಐತೆ. 80 ರುಪೀಸ್ ಕೊಡ್ಬೋದಲ್ವ? ಕಮೆಂಟ್ ಮಾಡಿ. 80 ರುಪೀಸ್ ಆರಾಮಾಗಿ ಕೊಡ್ಬೋದು. ಇಷ್ಟು ಗಟ್ಟಿ ಇದೆ ನೋಡಿ, ಚೆನ್ನಾಗಿದೆ. ಅದು ಅಷ್ಟೇ, ಇದು ಅಷ್ಟೇ, 150 ರುಪೀಸ್, 150. ಇವಾಗ ನೀವು ತಗೊಂಡ್ರೆ 210 ಆಗುತ್ತೆ. ಆಫರಲ್ಲಿ 150ಗೆ ಸಿಕ್ತು. ಸೇಲ್ ನಡೀತಾ ಇತ್ತಲ್ಲ ಅವಾಗ. ಸೇಲ್ ಇರೋವಾಗ ಏನು ಬೇಕೋ ತೊಗೊಬೋದು, ಕಮ್ಮಿ ದುಡ್ಡಿರುತ್ತೆ. ತಿರ್ಗಾ ನೆಕ್ಸ್ಟು ಮೀಶೋ ಸೇಲ್ ಬಂದು 19ನೇ ತಾರೀಕಿದೆ. ಆವಾಗ ಏನಾದರೂ ಒಂದು ಆರ್ಡ್ರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಬಂದು ಸುಸ್ತಾಯಿತು. ಕಾಲೇಜಿಂದ ಕರ್ಕೊಂಡು ಬಂದು 3 ಗಂಟೆಗೆ ಬಿಡ್ತಾರೆ ಅಂತ ಹೋದರೆ 3:30ಗೆ ಬಿಟ್ಟಿದ್ದಾರೆ. ಇವಳು ನನಗೆ ಹೇಳೇ ಇಲ್ಲ ಟೆಸ್ಟ್ ಇದೆ, 3:30ಗೆ ಬಿಡ್ತಾರೆ ಅಂತ. ನಾನು 3 ಗಂಟೆಗೆ ಹೋದರೆ ಕಾದು ಕಾದು ಸಾಕಾಗಿ 3:30ಗೆ ಬಿಟ್ಟರು. ಆಮೇಲೆ ಹಂಗೆ ಬರುವಾಗ ಎಲ್ಲ ಸ್ನ್ಯಾಕ್ಸ್ ಅದು ಇದು ತಿನ್ಕೊಂಡು ಮನೆಗೆ ಬರೋಕ್ಕೆ ಇಷ್ಟೊತ್ತಾಯಿತು. ಟೈಮ್ ಬಂದು 5 ಗಂಟೆ ಆಯಿತು. ನನ್ನ ಮಗ ಇವಾಗ ಬರ್ತಾನೆ, ಅವನ ಕಾಲೇಜಿಂದ ಇವಾಗ ಇವಾಗ ಬಿಟ್ಟಿದ್ದಾರೆ, ಬರ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಇವತ್ತು ಏನು ಅಡುಗೆ ಮಾಡಲ್ಲ ನಾನು, ನನ್ನ ಮಗಳೇ ಪಲಾವ್ ಮಾಡ್ತಾಳೆ. ಬೆಳಗ್ಗೆ ಮಾಡಿರೋದು ಇನ್ನೂ ರವೆ ಇಡ್ಲಿ ಚಟ್ನಿ ಇದೆ. ಸಾಯಂಕಾಲಕ್ಕೆ ಪಲಾವ್ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಇವತ್ತಿನ ಕತೆ ಮುಗೀತು. ಓಕೆ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಪಲಾವ್ ಮಾಡ್ತಾಳಲ್ಲ, ಅವಾಗ ತೋರಿಸ್ತೀನಿ.